ಇದು ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತಿರುವಂತಹ ಮಾನವ ಸರಪಳಿಗಾಗಿ ನಡೆಯುತ್ತಿರುವಂತಹ ಜಾಥಾ ಮಂಡ್ಯ ನಿಗಿ ನಿಗಿ ಕೊತ ಕೊತ ಮಂಡ್ಯ ಹಾಗಾಗಿದೆ ಹೀಗಾಗಿದೆ ಎಂಬ ಮಾಧ್ಯಮದ ವರದಿಯನ್ನು ನೋಡಿರ್ತೀವಿ ಆದರೆ ಮಂಡ್ಯ ಜನತೆ ನಿಜಕ್ಕೂ ಸೌಹಾರ್ದತೆಯನ್ನು ಬಯಸ್ತಾರೆ ಮಂಡ್ಯದ ಜನತೆ ನಿಜಕ್ಕೂ ಪ್ರೀತಿ ಸ್ನೇಹವನ್ನು ಬಯಸ್ತಾರೆ ಈಗ ನೋಡ್ತಾ ಇರ್ಬೋದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಇದನ್ನ ಯಾವುದೇ ಮಾಧ್ಯಮಗಳು ತೋರಿಸೋದಿಲ್ಲ ನೀವು ಇದನ್ನು ದೊಡ್ಡ ಮಟ್ಟದಲ್ಲಿ ಹಂಚ್ಕೋಬೇಕು ನೋಡಿ ಜನಸಂಖ್ಯೆ ಹೇಗೆ ಬರ್ತಾ ಇದೆ ಅಂತ ಇಲ್ಲಿ ದಲಿತ ಸಂಘಟನೆಗಳಿದ್ದಾವೆ ಕಾರ್ಮಿಕ ಸಂಘಟನೆಗಳಿದ್ದಾವೆ ಕಮ್ಯುನಿಸ್ಟ್ ಸಂಘಟನೆಗಳಿದ್ದಾವೆ ರೈತ ಸಂಘಟನೆಗಳಿದ್ದಾವೆ ಎಲ್ಲವೂ ಸೇರಿ ಆಗಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ ಏನು ಕೆರಗೋಡಿನಲ್ಲಿ ಭಾಗವಧ್ವಜವನ್ನು ರಾಷ್ಟ್ರಧ್ವಜವನ್ನು ಇಳಿಸಿ ಭಾಗವಧ್ವಜವನ್ನು ಏರಿಸಿದ್ರು ಅದನ್ನು ಪ್ರಶ್ನಿಸಿ ಮಂಡ್ಯ ಜನತೆ ನಿಜಕ್ಕೂ ಇದು ಚಳುವಳಿಗಳ ನಾಡು ಇದು ಅಂದ್ಕೊಂಡಂತೆ ಏನು ಮಾಧ್ಯಮಗಳಲ್ಲಿ ಬಿಂಬಿಸಿರುವಂತೆ ಇಲ್ಲ ಇಲ್ಲಿನ ಜನರು ಪ್ರೀತಿ ವಿಶ್ವಾಸವನ್ನು ಬಯಸ್ತಾರೆ ಇಲ್ಲಿ ಜೆ ಡಿ ಎಸ್ಸು ಜೆ ಡಿ ಎಸ್ಸು ಇವತ್ತ ಸಂಘ ಪರಿವಾರದ ಜೊತೆ ಹೋಗಿ ಸಮುದಾಯವನ್ನು ಈ ದೇಶವನ್ನು ಹೊಡಿಲಿಕ್ಕೆ ಮಂಡ್ಯವನ್ನು ಹೊಡಿಲಿಕ್ಕೆ ಹೊರಟಿದೆ ಎಂಬ ಆಕ್ರೋಶವನ್ನು ಜನ ಇಲ್ಲಿನ ಜನಸಾಮಾನ್ಯರರು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತೆ ಮತ್ತೆ ಮಂಡ್ಯ ಜನತೆಯನ್ನು ದೇಶದ್ರೋಹಿಗಳಿಂದ ಬಿಂಬಿಸುವ ನಿಟ್ಟಿನಲ್ಲಿ ಆಗುತ್ತಿರುವಂತಹ ಪ್ರಯತ್ನಗಳನ್ನು ಖಂಡಿಸುವುದನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ ಉರಿಗೋಡ ನಂಜಗೌಡ ಎಂಬ ನಕಲಿ ಕಥೆಗಳನ್ನು ಸೃಷ್ಟಿಸಿ ಮಂಡ್ಯ ಜನರಿಗೆ ಮಂಡ್ಯ ಜನರನ್ನ ದೇಶದ್ರೋಹಿಗಳೆಂಬ ಬಿಂಬಿಸುವ ಪ್ರಯತ್ನ ಆಗಿತ್ತು ಈಗ ಭಗದ್ವಜವನ್ನ ಏರಿಸಿ ರಾಷ್ಟ್ರಧ್ವಜವನ್ನು ಇಳಿಸಿದರೆ ಎಂಬ ಅಪಖ್ಯಾತಿಯನ್ನ ಮಂಡ್ಯ ಜನತೆಗೆ ಮಂಡ್ಯ ಜನತೆಗೆ ಅಪಖ್ಯಾತಿಯನ್ನು ತರಲಾಗ್ತಿದೆ ಇದನ್ನ ಮಂಡ್ಯ ಜನತೆ ಸಹಿಸಿಕೊಳ್ಳದ ಎಂಬ ಸಂದೇಶವನ್ನು ಈ ಶಾಂತಿಯುತವಾದಂತಹ ಮೆರವಣಿಗೆ ಮೂಲಕ ಶಾಂತಿಯುತವಾದಂತಹ ಜಾತದ ಮೂಲಕ ಶಾಂತಿಯುತವಾದಂತಹ ಮಾನವ ಸರ್ಪಲೆಯನ್ನು ನಿರ್ಮಿಸುವ ಮೂಲಕ ಸಂದೇಶವನ್ನ ಶಾಂತಿಯುತವಾದ ಸಂದೇಶವನ್ನ ಸೌಹಾರ್ದ ಸಂದೇಶವನ್ನ ಮಂಡ್ಯ ಜನತೆ ಕೊಡದು ಹೊರಟಿದ್ದಾರೆ ನೋಡ್ತಾ ಇರಬಹುದು ಇದು ಮಂಡ್ಯದ ಶಿವ ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತಿರುವಂತಹ ಹೋರಾಟ ನೋಡಿ ಸಾಲ ಸಾಲಾಗಿ ಬರ್ತಾ ಇದ್ದಾರೆ ಸಾವಿರಾರು ಜನ ಏನು ನಿನ್ನೆ ಹೊರಗಡೆಯಿಂದ ಬಂದಂತಹ ಜನರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಬಿಂಬಿಸಲಾಗಿತ್ತು ಕೆರೆಗೋಡಿನಿಂದ ಮಂಡ್ಯದವರೆಗೆ ಪಾದಯಾತ್ರೆ ಮಾಡಿದ್ದಾರೆ ಎಂಬ ಒಂದು ದೊಡ್ಡ ಪ್ರಚಾರ ಹೊಂದಲಾಯಿತು ಆದರೆ ಇಲ್ಲೇ ಜನರು ಮಂಡ್ಯದ ವಿವಿಧ ಭಾಗಗಳಿಂದ ಬಂದು ಮಂಡ್ಯದ ನೆಲ ಒಂದು ಕಂಡಂತೆ ಇಲ್ಲ ಮಂಡ್ಯದ ಜನ ಪ್ರೀತಿ ವಿಶ್ವಾಸವನ್ನು ಬಯಸ್ತಾರೆ ನೀವು ಕೆಟ್ಟದಾಗಿ ಬಿಂಬಿಸಬೇಡಿ ಎಂಬ ಸಂದೇಶವನ್ನು ನೋಡಿ ಘೋಷಣೆಗಳನ್ನು ಹೋಗ್ತಾ ಇದ್ದಾರೆ ಜೊತೆಗೆ ಇವತ್ತ ಮಹಾತ್ಮ ಗಾಂಧೀಜಿ ಅವರು ದಿನ ಮಹಾತ್ಮ ಗಾಂಧೀಜಿಯವರನ್ನ ಕೊಂದ ದಿನ ಈ ಕೊಂದ ದಿನದ ಪ್ರಯುಕ್ತವೂ ಕೂಡ ಸೌಹಾರ್ದತೆಯನ್ನ ಅಥವಾ ಗಾಂಧೀಜಿಯವರ ಹುತಾತ್ಮರಾದ ನೆನಪಿನಲ್ಲಿ ಈ ಈ ದೇಶದಲ್ಲಿ ಮೊಟ್ಟ ಮೊದಲ ಭಯೋತ್ಪಾದನೆ ಕೃತ್ಯ ನಡೀತು ಅದನ್ನು ಖಂಡಿಸುವ ಪ್ರಯತ್ನವನ್ನು ಕೂಡ ಈ ಹೋರಾಟ ಮಾಡ್ತಾ ಇದ್ದಾರೆ ಈ ಈ ಹೋರಾಟಗಾರರು ಮಾಡ್ತಾ ಇದ್ದಾರೆ